ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ನೋಡಿರೋಂಗೆ ಸುಮಾರು ಒಂದು 3,500 ವಿವಿಧ ಜಾತಿಯ ಕಳೆ ಗಿಡಗಳಿದೆ. ಹುಲಿ ಬಂದು ಗರ್ಕೆ ಹುಲ್ಲು ತಿನ್ನುತ್ತೆ, ಹುಲ್ಲು ತಿನ್ನುತ್ತೆ, ನಾಯಿ ಹೋಗಿ ಹುಲ್ಲು ತಿನ್ನುತ್ತೆ ಅಂತ. ಯಾಕೆ ಅಂದರೆ ಕಳೆ ಅನ್ನೋ ಪದಕ್ಕೆ ಎಷ್ಟು ಅದ್ಭುತ ಶಕ್ತಿ ಇದೆ ಅಂದರೆ, ಒಂದು ಹಬ್ಬಕ್ಕೆ ಏನು ಕಳೆ ಬಂತು, ಏ ಆ ಹುಡುಗನ ಮುಖದಲ್ಲಿ ನೋಡಿ ಎಷ್ಟು ಕಳೆ ಇದೆ ಅಂತೀವಿ. ಈ ಸಸ್ಯ ಸಂಕುಲ ಇದ್ದರೆ ಮಾತ್ರ ಭೂಮಿಯ ಅಸ್ತಿತ್ವ ಇರೋದು. ಹಂಗೆ ಕಳೆ ಗಿಡಗಳು ಭೂಮಿಯ ಅಸ್ತಿತ್ವವನ್ನು ಉಳಿಸ್ಲಿಕ್ಕೆ, ಭೂಮಿ ಉಸಿರಾಡಲಿಕ್ಕೆ ಬಹಳ ಮುಖ್ಯವಾದ ಬೆಳೆಗಳು ಅಂತ ಅನ್ಕೋಬೋದು. ಅದಕ್ಕೆ ಅದನ್ನು ನಾನು ಚೈತನ್ಯ ಕಳೆ ಅನ್ನೋ ಒಂದು ಪಟ್ಟವನ್ನು ಕಟ್ಟಿದ್ದೀನಿ. 350 ಜಾತಿಯ ಕಳೆಗಿಡಗಳು ಭೂಮಿಗೆ ಸಾರಜನಕವನ್ನು ಸ್ಥಿರೀಕರಿಸ್ತಾ ಇರುತ್ತೆ. ಅವನ ಮುಖದಲ್ಲಿ ಏನು ಕಳೆ ಇದೆ ಅಂದರೆ ಅಲ್ಲೊಂದು ಚೈತನ್ಯ ಇದೆ ಅಂತ, ಆ ಚೈತನ್ಯ ಭೂಮಿಗೆ ಒದಗಿಸ್ತಾ ಇರುತ್ತೆ. ಅದಕ್ಕೆ ಭೂಮಿ ಸದಾ ಜೀವಂತವಾಗಿರೋದು. ನಮ್ಮ ಮುಖ್ಯ ಬೆಳೆ ಇಷ್ಟೆತ್ರ ಬೆಳೆದಿದೆ, ಕಳೆ ಇಷ್ಟೇ ಕೆಳಗಡೆ ಇದೆ ಅನ್ನೋದಾದರೆ ನಾವು ಕಳೆ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ಅಲ್ಲಿ ಸಾರಜನಕನೂ ಸ್ಥಿರೀಕರಣ ಮಾಡ್ತು, ರೋಗ ನಿರೋಧಕ ಶಕ್ತಿ ಹೆಚ್ಚಾಯಿತು, ಅಷ್ಟು ಗೊಬ್ಬರ ಸಿಕ್ತು. ಭಾಳ ಮುಖ್ಯವಾಗಿ ಜೀವಾಣುಗಳು ಬೆಳಿಬೇಕು. ಈ ಎಲ್ಲ ಕ್ರಿಯೆಗಳು ಕಳೆಗಿಡಗಳು ಮಾಡೋದ್ರಿಂದ ನಾವು ಕಳೆ ಗಿಡಗಳನ್ನು ಶತ್ರು ಅಂತ ನೋಡೋದೇ ಬೇಡ, ಮಿತ್ರ ಥರ ನೋಡೋಣ. ನಮ್ಮ ಭೂಮಿನಲ್ಲಿ ನಾವು ಮರಗಿಡಗಳನ್ನು ಎಲ್ಲ ನೆಟ್ಟಾದಮೇಲೆ ಸಹಜವಾಗಿ ಕಳೆಗಿಡಗಳು ಬೆಳೆದೇ ಬೆಳೆಯುತ್ತೆ. ಕೆಲವು ರೈತರ ತಲೆನಲ್ಲಂತೂ ಕಳೆಗಿಡಗಳು ಬಂದ ತಕ್ಷಣ ಅವನೇನೋ ಟೆರರಿಸ್ಟ್ ಬಂದ್ಬಿಟ್ಟ, ಅದ್ರ ಮೇಲೆ ಯುದ್ಧಕ್ಕೆ ಹೊರಡಬೇಕು ಅನ್ನೋ ಭಾವನೆ ಬೆಳೆಸ್ಕೊಂಡಿದ್ದಾರೆ. ಅದಕ್ಕೆ ಒಂದಷ್ಟು ಕಳೆನಾಶಕಗಳನ್ನು ಹೊಡೆಯೋದು ಅದೆಲ್ಲ ಮಾಡ್ತಿದ್ದಾರೆ. ಇದನ್ನು ಮಾಡಬಾರ್ದು. ಯಾಕೆ ಅಂದರೆ ಕಳೆಗಿಡಗಳು ಭೂಮಿಯ ಅಸ್ತಿತ್ವವನ್ನು ಉಳಿಸ್ಲಿಕ್ಕೆ, ಭೂಮಿ ಉಸಿರಾಡಲಿಕ್ಕೆ ಬಹಳ ಮುಖ್ಯವಾದ ಬೆಳೆಗಳು ಅಂತ ಅನ್ಕೋಬೋದು. ಅದಕ್ಕೆ ಅದನ್ನು ನಾನು ಚೈತನ್ಯ ಕಳೆ ಅನ್ನೋ ಒಂದು ಪಟ್ಟವನ್ನು ಕಟ್ಟಿದ್ದೀನಿ. ಈಗ ಕಳೆ ಇದ್ದರೆ ಬೆಳೆ ಬರಲ್ಲ ಅಂತ ಅಂದ್ಕೊಳುವಾಗ ನಾವಿಲ್ಲಿ ಬೇರೆ ಬೇರೆದೇ ವಿಚಾರಗಳನ್ನು ತಿಳ್ಕೊಬೇಕಾಗತ್ತೆ. ಏನಪ್ಪ ಅಂತ ಹೇಳಿದ್ರೆ, ಸೊಪ್ಪು ಕಾಳುಗಳನ್ನು ಬೆಳೆಯುವಾಗ ಅಥವಾ ಭತ್ತವನ್ನು ಬೆಳೆಯುವಾಗ ಆ ಸಣ್ಣ ಸಣ್ಣ ಸಸಿ ಇರುತ್ತೆ, ಆವಾಗ ಕಳೆ ಬರುತ್ತೆ. ಆಗ ಬೇಕಾದರೆ ಒಂದೆರಡು ಸರಿ ಅದನ್ನು ತೆಗೆದು ಹಾಕುವ, ಅಂದರೆ ಒಂದು ಮಿನಿ ಟಿಲ್ಲರ್ ಇಟ್ಕೊಂಡು ಹೆಚ್ಚು ಭಾರದ್ದಲ್ಲದೇ ಇರೋ ಯಾವ್ದಾದ್ರು ಒಂದು ಏರಲ್ಲೋ ಮಿನಿ ಟಿಲ್ಲರೋ ಮಿನಿ ಟ್ಯಾಕ್ಟ್ರಲ್ಲೋ ಅದನ್ನು ಕಳೆಯನ್ನು ವೀಡ್ ಕಟ್ರು ಇಟ್ಕೊಂಡು ಅದನ್ನು ಚಾಪ್ ಮಾಡ್ತಾನೋ ಏನಾದ್ರು ಒಂದು ಮೆಥಡನ್ನು ಫಾಲೋ ಮಾಡೋಣ. ಆದರೆ ಒಂದು ಸರಿ ಈ ಥರ ಮರಗಿಡಗಳು ಬೆಳೆದ ಮೇಲೆ ಅದರ ಮಧ್ಯೆ ಕಳೆ ಇದ್ದರೆ ಅದು ಯಾವುದೇ ಕಾರಣಕ್ಕೂ ಇನ್ನೊಂದು ಊಟವನ್ನು ತೊಗೊಳುತ್ತೆ, ನಾವು ಆ ಮರಕ್ಕೆ ಇಳುವರಿ ಕಮ್ಮಿ ಆಗುತ್ತೆ ಅನ್ನೋ ಭಾವನೆ ಏನಿದೆ ಆ ಥರದ ಧಕ್ಕೆಯನ್ನು ತರೋದಿಲ್ಲ ಅಂತ. ಯಾಕೆ ಅಂದರೆ ಇನ್ನೊಂದು ಕಳೆ ಬೆಳೆದ್ರೆ ಏನು ಅನುಕೂಲ ಅಂತ ಹೇಳಿದ್ರೆ, ಈಗ ನಾನೇ ಸ್ವತಃ ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ನೋಡಿರೋಂಗೆ ಸುಮಾರು ಒಂದು 3,500 ವಿವಿಧ ಜಾತಿಯ ಕಳೆ ಗಿಡಗಳಿದೆ. ಇದರಲ್ಲಿ ಒಂದು 350 ಜಾತಿಯ ಕಳೆಗಿಡಗಳು ಭೂಮಿಗೆ ಸಾರಜನಕವನ್ನು ಸ್ಥಿರೀಕರಿಸ್ತಾ ಇರುತ್ತೆ. ಒಂದು 300-350 ಜಾತಿಯ ಕಳೆಗಿಡಗಳು ಖಾರದ ಅಂಶ ಕೂಡಿರೋದ್ರಿಂದ ಅದು ಆ ಬೇರುಗಳು, ಅದರಿಂದ ಹೊರಬರೋ ರಾಸಾಯನಿಕಗಳು, ಅದರ ರೆಸಿಡ್ಯೂಸು ಅಂದರೆ ತ್ಯಾಜ್ಯಗಳು ಭೂಮಿಗೆ ಸೇರಿದಾಗ ಭೂಮಿಗೆ ರೋಗ ನಿರೋಧಕ ಶಕ್ತಿ ಆಗುತ್ತೆ ಅಂತ ಅನ್ನೋದು. ಇನ್ನೊಂದು 200-250 ಮಸಾಲೆ ಘಾಟಿನಿಂದ ಕೂಡಿರುತ್ತೆ. ಇಲ್ಲಿ ಭೂಮಿಯ ಫಲವತ್ತತೆಯನ್ನು ಹೆಚ್ಚು ಮಾಡಬೇಕು ಅಂದಾಗ, ಸಾವಯವ ಇಂಗಾಲದ ಪ್ರಮಾಣವನ್ನು ಹೆಚ್ಚು ಮಾಡಬೇಕು ಅಂತಂದಾಗ ನಮಗೆ ಅಲ್ಲಿ ದ್ವಿದಳ ಧಾನ್ಯದ ಅಂದರೆ ಸಾರಜನಕನ ಸ್ಥಿರೀಕರಿಸೋವಂಥದ್ದು, ಘಾಟು ಘಮದಿಂದ ಕೂಡಿರುವಂಥದ್ದು, ಖಾರದಿಂದ ಕೂಡಿರುವಂಥದ್ದು, ಎಣ್ಣೆ ಅಂಶದಿಂದ ಕೂಡಿರುವಂಥ ಎಲ್ಲ ಥರದ ಬೆಳೆಗಳು ನಮ್ಮ ಮಧ್ಯೆ ಇರಬೇಕು. ನಾವೇನು ಮಾಡ್ತೀವಿ, ಈಗ ಮರಗಿಡಗಳ ಮಧ್ಯೆ ಬೆಳೆ ಹಾಕೋದನ್ನೇ ಬಿಟ್ಬಿಟ್ಟಿದ್ದೀವಿ. ಬೇರೆ ಬೇರೆದೇ ಕಾರಣಗಳಿರ್ಬೋದು. ಅಂದರೆ ಬೆಳೆ ನೆರಳಲ್ಲಿ ಬೆಳೆ ಬೆಳೆಯಲ್ಲ ಅನ್ನೋದಿರ್ಬೋದು, ಅಥವಾ ಆಳು ಸಿಗಲ್ಲ, ಬೇರೆ ಬೇರೆದೇ ಕಾರಣಗಳಿಂದ ಬೆಳೆ ಬೆಳೆಯೋದೇ ಬಿಟ್ಬಿಟ್ಟಿದ್ದೀವಿ. ನಾವು ಯಾವಾಗ ಬೆಳೆ ಬೆಳೆಯಲ್ವೋ ಸಹಜವಾಗಿ ಅಲ್ಲಿ ಕಳೆ ಬೆಳೆಯುತ್ತೆ. ಎಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿಗೆ ತಾಗುತ್ತೋ ಅಲ್ಲಿ ಒಂದು ಗಿಡ ಹುಟ್ಟೇ ಹುಟ್ಟುತ್ತೆ. ನಮ್ಗೆ ಆದಾಯದ ಮೂಲ ಇಲ್ಲ ಅಂಥೇಳಿ ನಾವು ಅದನ್ನು ಕಳೆ ಅಂತ ಅಂದರೆ ಅಲ್ಲಿ ಏನೂ ಇಲ್ಲಪ್ಪ, ಅದು ವೇಸ್ಟ್ ಪ್ಲ್ಯಾಂಟ್ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಕಳೆ ಅನ್ನೋ ಪದಕ್ಕೆ ಎಷ್ಟು ಅದ್ಭುತ ಶಕ್ತಿ ಇದೆ ಅಂದರೆ, ಒಂದು ಹಬ್ಬಕ್ಕೆ ಏನು ಕಳೆ ಬಂತು, ಏ ಆ ಹುಡುಗನ ಮುಖದಲ್ಲಿ ನೋಡಿ ಎಷ್ಟು ಕಳೆ ಇದೆ ಅಂತೀವಿ. ಅಂದರೆ ಆ ಪದವನ್ನೇ ನಾವು ಅದ್ಭುತನೇ ತೆಗೆದಾಕಿ, ಈಗ ವಾಸನೆ ಅನ್ನೋ ಪದಕ್ಕೆ ಎಷ್ಟು ಅದ್ಭುತವಾದ ಕನ್ನಡ ಪದ ಅದು ಅಂದರೆ, ಅಲ್ಲೊಂದು ಸುವಾಸನೆ ಇದೆ, ಘಮ ಇದೆ, ಒಂದು ಫ್ರಾಗ್ನೆನ್ಸ್ ಇದೆ. ಅದನ್ನು ತೆಗೆದು ವಾಸನೆ ಅಂದ ತಕ್ಷಣ ನಾವು ಬರೀ ಮೂಗಿ ದುರ್ವಾಸನೆ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಅಂದರೆ ಪದ ಬಳಕೆನೇ ಹಂಗಾಗೋಗ್ಬಿಟ್ಟಿದೆ ನಮಗೀಗ. ಅವನ ಮುಖದಲ್ಲಿ ಏನು ಕಳೆ ಇದೆ ಅಂದರೆ ಅಲ್ಲೊಂದು ಚೈತನ್ಯ ಇದೆ ಅಂತ, ಆ ಚೈತನ್ಯ ಭೂಮಿಗೆ ಒದಗಿಸ್ತಾ ಇರುತ್ತೆ. ಅದಕ್ಕೆ ಭೂಮಿ ಸದಾ ಜೀವಂತವಾಗಿರೋದು. ನಾವು ಕಳೆ ಬರಬಾರ್ದು ಅಂದರೆ ಬೆಳೆ ಹಾಕ್ಕೊಳ್ಳೋಣ, ಅಥವಾ ನಮಗೆ ಮರಗಿಡಗಳೆಲ್ಲ ಬೆಳೀತಾ ಇದೆ, ಸ್ವಲ್ಪ ದೊಡ್ಡದಾಗಿದೆ ಅಂದರೆ ನಾವು ಬೆಳೆ ಬೆಳೆಯೋಕ್ಕಾಗಲ್ಲ, ಲೇಬರ್ ಇಲ್ಲ ಅನ್ನೋದಾದರೆ ನಾವು ಕಳೆನಾರು ಬೆಳೆಸೋಣ. ಇಲ್ಲೇನಪ್ಪ ಅಂದರೆ ನಮ್ಮ ಮುಖ್ಯ ಬೆಳೆ ಇಷ್ಟು ಎತ್ತರ ಇದೆ, ಕಳೆ ಅದಕ್ಕಿಂತ ಮೇಲ್ ಬೆಳುತ್ತೆ ಅನ್ನಂಗಿದ್ರೆ ಇಲ್ಲಿ ಸೂರ್ಯನ ಕಿರಣ ನಮ್ಮ ಮುಖ್ಯ ಬೆಳೆಗೆ ತಾಗಲ್ಲ ಅನ್ನೋ ಉದ್ದೇಶದಿಂದ ಈ ಕಳೆಯನ್ನು ಬೇಕಾದ್ರೆ ಕೆಳಗಡೆ ವೀಡ್ ಕಟ್ರ್ ತೊಗೊಂಡು ಕಟ್ ಮಾಡೋದು ಬಿಟ್ಟರೆ, ನಮ್ಮ ಮುಖ್ಯ ಬೆಳೆ ಇಷ್ಟೆತ್ತರ ಬೆಳೆದಿದೆ, ಕಳೆ ಇಷ್ಟೇ ಕೆಳಗಡೆ ಇದೆ ಅನ್ನೋದಾದರೆ ನಾವು ಕಳೆ ಬಗ್ಗೆ ಯೋಚನೆನೇ ಮಾಡಬೇಕಾಗಿಲ್ಲ ಅಂತ ಅನ್ನೋದು. ಸೊ ಇವತ್ತು ಭೂಮಿಯ ಅಸ್ತಿತ್ವನ ಉಳಿಸಿರೋದು ಕಳೆ ಗಿಡಗಳಾಗಿರೋದ್ರಿಂದ, ಈಗ ಸುಮ್ಮನೆ ಉದಾಹರಣೆಗೆ ನನ್ನ 3 ಎಕರೆ ತೋಟದಲ್ಲಿ ನಾನು ಬರೀ ಕಳೆ ಗಿಡನೇ ಬೆಳೆಯೋಕ್ಕೆ ಬಿಟ್ನಪ್ಪ, ನಾನು ಯಾವ ಬೆಳೆನೂ ಬೆಳೆಯಲ್ಲ ಅಂತ ಇಟ್ಕೊಳ್ಳಿ, ಸಾವಿರಾರು kg ಅದರ ಕ್ರಾಪ್ ರೆಸಿಡ್ಯೂಸ್ ಸಿಗುತ್ತೆ ನಮಗೆ. ಇದರಲ್ಲೊಂದು 300 ಜಾತಿಯ ಭೂಮಿಗೆ ಸಾರಜನಕವನ್ನು ಸ್ಥಿರೀಕರಣ ಸಿಗೋವಂಥದ್ದು ಸಿಗುತ್ತೆ. ಈ ಎಲ್ಲ ತ್ಯಾಜ್ಯಗಳು ಒಂದು 3 ತಿಂಗಳು 6 ತಿಂಗಳಲ್ಲಿ ಒಂದು ಸರಿ ಗುಡ್ಡೆ ಹಾಕಿದ್ರೆ ನಮಗೆ ಎಷ್ಟು ಟ್ಯಾಕ್ಟ್ರ್ ಲೋಡ್ ಗೊಬ್ಬರ ಆಗ್ಬೋದು ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. 3 ಎಕರೆ ಭೂಮಿನೂ ನಾನು ಕಳೆ ಬೆಳೆಸ್ಬಿಟ್ಟಿದ್ದೀನಿ ಅಂದರೆ ಗೊಬ್ಬರದ ಖರ್ಚು ಕಮ್ಮಿ ಆಯಿತು ಅಂತ ನಾವು ಯೋಚನೆ ಮಾಡಬೇಕು. ಇನ್ನೊಂದು ಸಾರಜನಕವನ್ನು ಸ್ಥಿರೀಕರಿಸುತ್ತೆ ಅಂದರೆ, ಈಗ ಒಂದು ಮುಟ್ಟಿದ್ರ ಮುನಿ ಗಿಡ ಇದೆಯಪ್ಪ, ಮುಟ್ಟಿದ್ರ ಮುನಿ ಗಿಡ ಆ ಭೂಮಿಗೆ ಸಾರಜನಕವನ್ನು ಸ್ಥಿರೀಕರಿಸುತ್ತೆ. ಅದರಲ್ಲೂ ಕೂಡ ರೈಸೋಬಿಯಂ ಗಂಟುಗಳಿದೆ. ಒಂದು 100 ಮುಟ್ಟಿದ್ರ ಮುನಿ ಗಿಡ ಇದೆ ಒಂದು ಜಾಗದಲ್ಲಿ ಅಂತ ಇಟ್ಕೊಳ್ಳೋಣ. ಒಂದು ಗಿಡ ಒಂದು ವರ್ಷಕ್ಕೆ ಕಮ್ಮಿ ಅಂದರೂ ಒಂದು 500 ಗ್ರಾಮಿಂದ 1 kg ಸಾರಜನಕವನ್ನು ಸ್ಥಿರೀಕರಿಸ್ತಾ ಇರುತ್ತೆ ಭೂಮಿಗೆ. ಒಂದು 100 ಗಿಡ ಇದ್ದರೆ ನಮ್ಗೆ 50 kg ಸಾರಜನಕವನ್ನು ಭೂಮಿಗೆ ಸ್ಥಿರೀಕರಿಸ್ತಲ್ಲ, ಅಂದರೆ ಒಂದು ಯೂರಿಯಾ ಬ್ಯಾಗ್ ತರೋವಂಥದ್ದು ತಪ್ಪಲ್ಲ ನಮಗೆ.
ಅಂದರೆ ಕೆಮಿಕಲ್ ಬಳಸೋದು ತಪ್ಪಿತು, ದುಡ್ಡು ಮಿಕ್ತು, ಕಳೆ ಅಂದರೆ ಆ ಜಾಗದಲ್ಲಿ ಸಾರಜನಕನ ಸ್ಥಿರೀಕರಣ ಮಾಡ್ತು. ನಮ್ಮ ಬೆಳೆಗೆ ಎಷ್ಟು ಸಾರಜನಕ ನಮಗೆ ಎಷ್ಟು ಆಮ್ಲಜನಕ ಬೇಕು, ನಾವು ಆಮ್ಲಜನಕ ಇಲ್ಲದೆ ಇದ್ದರೆ ನಾವು ಬದುಕದೇ ಇಲ್ಲ, ಇದು ನಮ್ಗೆ ಗೊತ್ತಿರುವಂಥ ಸತ್ಯ. ಹಾಗೆ ಗಿಡಗಳಿಗೆ ಸಾರಜನಕ ಇಲ್ಲದೆ ಇದ್ದರೆ ಅದು ಬದುಕೋದಿಲ್ಲ. ಸೊ ಭೂಮಿಗೆ ಸಾರಜನಕವನ್ನು ಸ್ಥಿರೀಕರಣ ಮಾಡುವಂಥ ಒಂದು ಅವರೆಕಾಳು, ಅಲಸಂದೆನೋ, ಹೆಸರು, ತೊಗರಿನೋ ಹಾಕೋಣ, ಕಳೆ ಬರಲ್ಲ. ಒಂದು ವೇಳೆ ನಂಗೆ ಕಳೆ ಬೆಳೆಯೋಕ್ಕಾಗಲ್ಲ ಅನ್ನೋ ಸಮಯದಲ್ಲಿ ಕಳೆ ಗಿಡನಾದ್ರೂ ಬೆಳೆಯೋಕ್ಕೆ ಬಿಡೋಣ. ಆಗ ಅಲ್ಲಿ ಸಾರಜನಕನೂ ಸ್ಥಿರೀಕರಣ ಮಾಡ್ತು, ರೋಗ ನಿರೋಧಕ ಶಕ್ತಿ ಹೆಚ್ಚಾಯಿತು, ಅಷ್ಟು ಗೊಬ್ಬರ ಸಿಕ್ತು. ಭಾಳ ಮುಖ್ಯವಾಗಿ ಜೀವಾಣುಗಳು ಬೆಳಿಬೇಕು ಅಂದಾಗ ಬೇರೆ ಬೇರೆ ಜಾತಿಯೇ ಕಳೆಗಿಡ ಅಂದರೆ ಬೆಳೆಗಳು ಇರಬೇಕಲ್ವ, ಅದರ ಊಟಕ್ಕೆ ಆ ಭೂಮಿಯನ್ನು ಸಡಿಲ ಮಾಡಿ ಅಲ್ಲಿ ಗಾಳಿ ಆಡುವಂಥದ್ದು, ಮಳೆ ನೀರು ಅಲ್ಲಿ ಹಿಂಗುವಂಥ ಈ ಎಲ್ಲ ಕ್ರಿಯೆಗಳು ಕಳೆಗಿಡಗಳು ಮಾಡೋದ್ರಿಂದ ನಾವು ಕಳೆ ಗಿಡಗಳನ್ನು ಶತ್ರು ಅಂತ ನೋಡೋದೇ ಬೇಡ, ಮಿತ್ರ ಥರ ನೋಡೋಣ. ನಮಗೆ ಸಮಸ್ಯೆ ಇದೆ ಓಡಾಡೋಕ್ಕೆ ಅಥವಾ ನಮ್ಮ ಮುಖ್ಯ ಬೆಳೆ ಮೇಲಿದೆ ಅಂದರೆ ಒಂದು ವೀಡ್ ಕಟ್ರ್ ತೊಗೊಂಡು ಸುಮ್ಮನೆ ಅದನ್ನು ನೆಲದ ಸಮಿಗೆ 2 ತಿಂಗಳಿಗೋ 3 ತಿಂಗಳಿಗೋ ಹೊಡಿತಾ ಇದ್ದರೆ ಅದ್ರ ಬೇರುಗಳು ಅಲ್ಲೇ ಇರಲಿ. ಮತ್ತೆ ಕಾಂಗ್ರೆಸ್ ಗಿಡ ಎಷ್ಟು ಅದ್ಭುತ ಅಂತ ಹೇಳಿದ್ರೆ, ನಾನು ಆಗಲೇ ಒಂದು ಕಷಾಯ ತಯಾರು ಮಾಡೋದು ಹೇಳ್ಕೊಟ್ನಲ್ಲ, ನನಗೊಬ್ಬರು ಮೇಡಮು ರಿಸರ್ಚ್ ಪೇಪರ್ ಕಳಿಸಿದ್ದಾರೆ. ಎಷ್ಟು ಆ ರಿಸರ್ಚ್ ಪೇಪರ್ ಓದ್ಬಿಟ್ರೆ ಸಾಕು, ನಾವು ಶಾಕಾಗಿ ಹೋಗ್ಬಿಡ್ತೀವಿ. ಅಷ್ಟು ಮೆಡಿಸಿನಲ್ ವ್ಯಾಲ್ಯೂಯಿಂದ ಕೂಡಿರುವಂಥ ಗಿಡ ಅದು. ಈ ನಮ್ಗೆ ಎಲ್ಲಿಂದನಾರು ಬಂದಿರಲಿ, ಹೆಂಗಾರು ಬಂದಿರಲಿ, ನಮ್ಮ ಭೂಮಿನಲ್ಲಿ ಬೆಳೀತಾ ಇದೆ ಅದು. ನಾವು ಅದನ್ನು ಅಡ್ವಾಂಟೇಜಸ್ ಆಗಿ ಅದರಿಂದ ಸಿಗುವಂಥ ಗುಣಗಳನ್ನು, ಅದರಿಂದ ಸಿಗುವಂಥ ಸತ್ವವನ್ನು, ಅದರಿಂದ ಸಿಗುವಂಥ ಗೊಬ್ಬರವನ್ನು ನೋಡಬೇಕು ಅನ್ನೋದು ಬಿಟ್ಟರೆ ಬಾಕಿ ಅದು ಕೆಟ್ಟದ್ದು ಅಂತ ನೋಡ್ತಾ ಹೋಗಿ ನಾವು ಮೇಲಿಂದ ಮೇಲೆ ಉಳುಮೆ ಮಾಡ್ತಾ ಹೋದರೆ ಖರ್ಚು ಜಾಸ್ತಿ ಆಗ್ತಾ ಇದೆ. ಎಲ್ಲಿ ನಾವು ಉಳುಮೆ ಹೆಚ್ಚು ಮಾಡ್ತೀವೋ ಅಲ್ಲಿ ಸಾವಯವ ಇಂಗಾಲ ಜಾಸ್ತಿ ಆಗಲ್ಲ, ಹ್ಯೂಮಸ್ ಜಾಸ್ತಿ ಆಗಲ್ಲ, ಜೀವಾಣುಗಳು ಬದುಕದೇ ಇರೋವಂಥ ವಾತಾವರಣ ಇರುತ್ತೆ. ಇವತ್ತು ನಮಗೆ ಸಾಯಿಲ್ ಎವಾಪ್ರೇಷನ್ ಅಂದರೆ ಮಣ್ಣಿನ ಆವಿಯಾಗುವಿಕೆ, ನೀರಿನ ಆವಿಯಾಗುವಿಕೆ, ಪೋಷಕಾಂಶಗಳ ಆವಿಯಾಗುವಿಕೆ ಇದೆಯಲ್ಲ, ಒಂದು ವರದಿ ಹೇಳುತ್ತೆ ಕರ್ನಾಟಕದಲ್ಲಿ ಒಂದು ವರ್ಷಕ್ಕೆ ನಮ್ಮ ಇಡೀ ಕೃಷಿ ಭೂಮಿ ಏನಿದೆ ಅಲ್ಲಿ ಸುಮಾರು 8 ಲಕ್ಷ ಮೆಟ್ರಿಕ್ ಟನ್ನಷ್ಟು ಮಣ್ಣು ಗಾಳಿಗೆ ತೂರ್ಕೊಂಡು ಹೋಗ್ತಿದೆ ಅಂತ ಹೇಳುತ್ತೆ. ಉಳುಮೆ ಮಾಡಿ ಉಳುಮೆ ಮಾಡಿ ಅಲ್ಲಿ ಕಳೆ ಗಿಡಗಳು ಇಲ್ಲದೆ ಭೂಮಿನ ಬಿಸಿಲಲ್ಲಿ ಒಣಗಿಸ್ತಾ ಇರೋದ್ರಿಂದ ಗಾಳಿ ಬೀಸಿದಾಗ ಮಣ್ಣೆಲ್ಲ ತೂರ್ಕೊಂಡೋಗಿ ಆಕಾಶ ಸೇರ್ತಾ ಇದೆ. ಅಲ್ಲಿ ವಾತಾವರಣ ಸೇರುವಾಗ ಗಾಳಿ ಕಲುಷಿತ ಆಗಿದೆ, ಮಳೆ ನೀರು ಕಲುಷಿತ ಆಗಿದೆ, ಅದನ್ನು ನಾವು ಉಸಿರಾಡ್ತಾ ಇದ್ದೀವಿ, ನಮ್ಮ ದೇಹದೊಳಗೆ ಸೇರ್ತಾ ಇದೆ. ಕ್ಲೈಮೇಟ್ ಚೇಂಜಿನ ಇಂಪ್ಯಾಕ್ಟಕ್ಕೂ ಕೂಡ ಆ ಮಣ್ಣಿನ ಕಣಗಳು, ಧೂಳಿನ ಕಣಗಳು, ಸಿಮೆಂಟಿಂದಾಗಿರ್ಬೋದು, ಮಣ್ಣಾಗಿರ್ಬೋದು, ಪ್ಲಾಸ್ಟಿಕ್ಕಿನ ತ್ಯಾಜ್ಯ, ಅದು ಕೂಡ ಕಾರಣ ಆಗಿ ನಮ್ಮ ಹವಾಮಾನ ಬದಲಾವಣೆ ಆಗಲಿಕ್ಕೆ ಕಾರಣ ಆಗ್ತಾ ಇದೆ. ಹಾಗಾಗಿ ನಾವು ಉಳುಮೆ ಮಾಡ್ದೇ ಕಳೆ ಗಿಡಗಳನ್ನು ಬೆಳೆಸ್ಕೊಳೋದು the best. ಈಗ ಇಲ್ಲಿ ನೋಡಿದ್ರೆ ನೀವು ಹತ್ತಾರು ಬಗೆಯ ಕಳೆ ಗಿಡಗಳು ಬೆಳ್ಕೊಂಡಿದೆ. ಇದರಲ್ಲಿ ಮುಟ್ಟಿದ್ರ ಮುನಿ ಇದೆ, ಗರ್ಕೆ ಇದೆ. ಗರ್ಕೆ ಏನಪ್ಪ ಅಂತ ಹೇಳಿದ್ರೆ ಒಂದೊಂದು ಇಂಚಿಗೂ 1.5 ಇಂಚ್ಗೂ ಒಂದೊಂದು ಗಡ್ಡೆ ಇರುತ್ತೆ. ಅದು ಭೂಮಿಯ ಒಳಗಡೆ 50 ಅಡಿ 100 ಅಡಿವರೆಗೂ ಬೆಳ್ಕೊಂಡು ಹೋಗಿರುತ್ತೆ. ನೀವಿಲ್ಲಿ ಕೊನಾರಿಗಿತ್ತರೆ ಇಲ್ಲಿ ಉಳುಮೆ ಮಾಡ್ತೀನಿ, ಒಂದು 2 ಅಡಿ ಆ ಟ್ಯಾಕ್ಟ್ರ್ ತೊಗೊಂಬಂದು ಗರ್ಕೆ ಬೆಳಿಲೇಬಾರ್ದು ಅಂತ ಇಲ್ಲಿ ಉಳುಮೆ ಮಾಡ್ತೀನಿ ಅಂದರೆ ಅದ್ರ ಬೇರು ಅಲ್ಲೇವರೆಗೂ ಬೆಳೆದಿರೋದ್ರಿಂದ ಮತ್ತು ಅಲ್ಲಿಂದ ವಾಪಸ್ ಬೆಳ್ಕೊಂಬರುತ್ತೆ. ಅಂದರೆ ಗರ್ಕೆ ಆ ಕೊನ್ನರಿ ಗಿಡ ಇದೆಯಲ್ಲ, ಕೊನ್ನರಿ ಗಿಡ ಆ ಗಂಟುಗಳು ಇರೋದ್ರಿಂದ ನಾವು ಏನೇ ಮಾಡಿದ್ರೂ ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಆ ಭೂಮಿಯ ಮೇಲೆ ಜೀವಿಸ್ತಾ ಇರುವಂಥ ಜೀವ ಸಂಕುಲ ಅಥವಾ ಸಸ್ಯ ಸಂಕುಲ ಅಂತ ಏನು ಕರಿತೀವಿ, ಈ ಸಸ್ಯ ಸಂಕುಲ ಇದ್ದರೆ ಮಾತ್ರ ಭೂಮಿಯ ಅಸ್ತಿತ್ವ ಇರೋದು. ಹಾಗಾಗಿ ಅದು ನಿರ್ಮೂಲನೆ ಆಗೋದೇ ಇಲ್ಲ. ನಾವು ವೀಡ್ ಕಟ್ರ್ ತೊಗೊಂಡು ಚಾಪ್ ಮಾಡೋದು ಒಂದೇ ನಮಗೆ ಇರೋ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಅನ್ಬೋದು. ಇನ್ನು ಭೂಮಿಯ ಅಸ್ತಿತ್ವವನ್ನು ಕಾಪಾಡಲಿಕ್ಕೆ ಇಷ್ಟೆಲ್ಲ ವೆರೈಟಿ ಇದೆಯಲ್ಲ, ಇಲ್ಲಿ ಹುಡುಕೊಂಡು ಹೋದರೆ ನೀವು ಒಂದೊಂದು ಗಿಡಕ್ಕೂ ಒಂದೊಂದು ಶಕ್ತಿಯನ್ನು ನೋಡ್ತಾ ಹೋಗ್ಬೋದು. ಈಗ ಮುಟ್ಟಿದ್ರ ಮುನಿ ಬಗ್ಗೆ ನಿಮಗೆ ಹೇಳಿದೆ. ಗರ್ಕೆ ಹುಲ್ಲು ನಾವು ಕೇಳಿದ್ದೀವಿ, ಮಕ್ಕಳಿರುವಾಗಲೂ ಕೇಳಿದ್ದೀವಿ, ಆ ಹುಲಿ ಬಂದು ಗರ್ಕೆ ಹುಲ್ಲು ತಿನ್ನುತ್ತೆ, ಹುಲ್ಲು ತಿನ್ನುತ್ತೆ, ನಾಯಿ ಹೋಗಿ ಹುಲ್ಲು ತಿನ್ನುತ್ತೆ ಅಂತ. ಯಾಕೆ? ಜೀರ್ಣಾಂಗದಲ್ಲಿ ಅಂದರೆ ಆ ವ್ಯವಸ್ಥೆಯಲ್ಲಿ ಏನಾದ್ರು ಅಸ್ವಸ್ಥ ಆದರೆ, ಜೀರ್ಣ ಆಗದೆ ಹೋದರೆ ಗರ್ಕೆಯನ್ನು ತಿಂದಾಗ ಪ್ರಾಣಿಗಳಿಗೆ ಜೀರ್ಣಾಂಗ ವ್ಯವಸ್ಥೆ ವೃದ್ಧಿ ಆಗುತ್ತೆ, ಆರಾಮಾಗುತ್ತೆ, ಹೊಟ್ಟೆ ಆರಾಮಾಗುತ್ತೆ ಅಂತ ಅನ್ನೋದು. ಈಗ ಗರ್ಕೆಯನ್ನೇ ನಾವು ನಿರ್ಮೂಲನೆ ಮಾಡ್ತಾ ಬಂದರೆ, ಕಾಡಲ್ಲಿ ಸಹಜವಾಗಿ ಬೆಳೀತಿದೆ ಹೌದು, ಭೂಮಿಯ ಒಳಗಡೆ ಸೊಪ್ಪು ಬೆಳಿತೀವಿ ಹೌದು, ಸೊಪ್ಪು ಬೆಳೆಯುವಾಗ ಇವ್ಯಾವೂ ಬೆಳಿಬಾರ್ದು ಅದು ಸರಿ. ಆದರೆ ಮರ ಗಿಡಗಳ ಮಧ್ಯೆ ನಾವು ಇವನ್ನೆಲ್ಲ ನಿರ್ಮೂಲನೆ ಮಾಡಿ ಮಾಡಿ ಇವತ್ತು ನಾವು ಏನು 58% ರೈತರಿದ್ದೀವಿ ಅಂತ ಹೇಳ್ತೀವಿ. ಸುಮಾರು ಆ ಇಡೀ ಭೂಮಿನಲ್ಲಿ ಭಾರತ ದೇಶದಲ್ಲಿ ಇರುವಂಥ 60% ಭೂಮಿನಲ್ಲಿ ಕೃಷಿ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಏನಾದ್ರು ಈ ಥರದ ಕಳೆ ಗಿಡಗಳನ್ನು ನಾವು ನಿರ್ಮೂಲನೆ ಮಾಡ್ತಾ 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 ಬಂದರೆ ಒಂದು ದಿನ ಭೂಮಿ ತನ್ನ ಅಸ್ತಿತ್ವವನ್ನು ಕಳ್ಕೊಳುತ್ತೆ. ಜೀವ ಸಂಕುಲಕ್ಕೆ, ಜೀವಾಣುಗಳಿಗೆ ಅನ್ನ, ನೀರು, ಗಾಳಿ, ಬೆಳಕು ಸಿಗದೇ ಇರಂಗಾಗುತ್ತೆ. ಮಳೆ ನೀರು ಭೂಮಿನಲ್ಲಿ ಹಿಂಗದೆ ಅಂತರ್ಜಲ ವೃದ್ಧಿಗೆ ಅದು ಇನ್ನೊಂದು ಅಡ್ವರ್ಸ್ ಎಫೆಕ್ಟಿಗೆ ಕಾರಣ ಆಗುತ್ತೆ ಅನ್ನೋ ದೃಷ್ಟಿಯಿಂದನೂ. ಆಮೇಲೆ ನಾವೀಗ ರಾಸಾಯನಿಕ ಮುಕ್ತ ಕೃಷಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅಪೌಷ್ಟಿಕತೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಮಗೆ ನಾಟಿ ಔಷಧಿಗಳಲ್ಲಿ ಸಹಜವಾಗಿ ನಾಟಿ ವೈದ್ಯರು ಅಂತ ಏನು ಬರ್ತಾರೆ, ಕಾಡುಗಳಲ್ಲಿ ಆದಿವಾಸಿಗಳ ಜನಗಳು ಏನು ರೂಢಿಸ್ಕೊಂಡಿದ್ರು, ಒಂದು ಗಾಯ ಆಯಿತು ಅಂತ ಹೇಳಿದ್ರೆ ಅದಕ್ಕೆ 4 ಸೊಪ್ಪು ತೊಗೊಂಬಂದು ಹಚ್ತಾರೆ. ಅದು ನಮ್ಮ ದೃಷ್ಟಿನಲ್ಲಿ ಕಳೆ ಗಿಡ, ಆದರೆ ಸಹಜವಾಗಿ ಭೂಮಿನಲ್ಲಿ ಪ್ರಕೃತಿಯ ಮಧ್ಯೆ ಅದು ಕಳೆ ಗಿಡ ಅಂತ ಅನ್ನಿಸ್ಕೊಳೋದೇ ಇಲ್ಲ, ಅದಕ್ಕೊಂದು ಚೈತನ್ಯ ಇದೆ. ಹಾಗಾಗಿ ನಾವು ಯಾವುದೇ ಕಳೆ ಗಿಡಗಳನ್ನು ನಿರ್ಮೂಲನೆ ಮಾಡ್ದೇನೆ ಹಾಗೆ ಉಳಿಸ್ಕೋಬೇಕಾಗಿರೋದು ಭಾಳ ಇಂಪಾರ್ಟೆಂಟ್.